ಆಹಾ,
ವಿಜಯನನ್ನು ಸಂಹರಿಸುತ್ತಾ ಬಂದಿರೆ ಬಂದಿರೆ ವಿಜಯಲಕ್ಷ್ಮಿಯ ವರಿಸುತ್ತಾಯ ವಿಜಯ ಗೀತೆಯ ಹಾಡುವೆ ನಿಮಗೀಗ ವಿಜಯದಾರತಿ ವಿಜಯದಾರತಿ ಬೆಳಗುವೆ ಬೆಳಗುವೆ.
ತಡಿ ತಡಿ, ದೃಷ್ಟಿ ತೆಗಿಬೇಕಪ್ಪ. ಕತ್ತೆ ಕಣ್ಣು ನಾಯಿ ಕಣ್ಣು. ಅಯ್ಯೋ, ನನ್ನ ಗಂಡನಿಗೆ ನಗಾಡ್ಲಿಕ್ಕೆ ಬರ್ತದೆ. ಅವತ್ತು ಮದುವೆಯ ಮಂಟಪದಲ್ಲಿ ಪುರೋಹಿತರು ಅಂತರ್ಪಟವನ್ನು ಸರಿಸಿ ಮುಖ ನೋಡಿ ಮಾಲೆ ಹಾಕಿ ಅಂತ ಹೇಳುವಾಗ ನನ್ನ ಗಂಡ ಹೀಗೆ ನಗಾಡ್ತಾ ಇದ್ರು.
ಆ ನಂತರ ಇವತ್ತೇ ನಗಾಡೋದು ನಾನು.
ಮತ್ತೆ ನಗು ಮರ್ತೋದದು ನಿಮಗೆ ಅಂತ.
ಅಂದರೆ ನೀನು ನಗಾಡ್ತಾ ಇರ್ತೀಯಲ್ಲ.
ಹೌದು, ಯಾರಾದ್ರೂ ಒಬ್ರು ನಗಾಡಿದ್ರೆ ಸಾಕಲ್ಲದ, ಅದು ಗಂಡಸಿಗೆ ಹೊಣೆಗಾರಿಕೆ ಹೆಚ್ಚಾಗುವುದು.
ಸಂಸಾರ ಅಂತ ಹೇಳಿದರೆ ಹಾಗೆ ಯಾರಾದ್ರು. ಹೌದೌದೌದು.
ಅಯ್ಯೋ, ರಣಕ್ಷೇತ್ರಕ್ಕೆ ಹೋದಂತ ನೀವು ತಲೆ ಎತ್ತಿ ಎದೆಯುಬ್ಬಿಸಿ ನಗು ನಗುತ್ತಾ ನಗು ನಗುತ್ತಾ ಬಂದಿದ್ದೀರಿ ನನ್ನ ಯಜಮಾನ. ಅಬ್ಬಬ್ಬ, ಏ ದೇವರೇ, ಎಷ್ಟು ದಣಿದಿರೋ, ಎಷ್ಟು ಬಳಲಿದಿರೋ. ಆಹಾ, ಸ್ವಲ್ಪ ಆಚೆ ಹೋಗಿ ಒಂದು ಗಂಡ ಹೆಂಡತಿ ಒಟ್ಟಿ ಕೂತ್ಕೊಳ್ಬೇಕಾ ಬೇಡವಾ?
ಎಂತದಕ್ಕೆ? ಹಾ, ಇಲ್ಲಿ ಇಲ್ಲಿ ಕೂತ್ಕೊ.
ಮತ್ತೆ ಆ ಅಲ್ಲಿ ಕೂತ್ಕೊಳ್ಬಾರ್ದಪ್ಪ.
ಮತ್ತೆ
ಅಲ್ಲಿ ಕೂತ್ರೆ ಹೆಂಡತಿಯ ಗಂಡ ಆಗುತ್ತಾನೆ. ಹೆಂಡತಿ ವಾಮಭಾಗದಲ್ಲಿ, ಆವಾಗ ಗಂಡ ಹೆಂಡತಿ ಆಗುದು.
ಅದೇ ಯಾವಾಗಲೂ ಇವಳು ಇಲ್ಲೇ ಕೂತ್ಕೊಳ್ಳುದು, ಇವತ್ತು
ಅಲ್ಲಿ ಕೂತ್ಕೊಳ್ಳಿ ನೀವು. ಪಾಪ, ನಿಜವಾಗಿ ಅದು ಎಷ್ಟು ದಣಿದಿರು. ಕಾಲು ಕೊಡಿ ನಿಮ್ಮದು, ಕಾಲು ಕಾಲು ಕೊಡಿ.
ಯಾವುದು ಕಡ್ದು ಕೊಡ್ಬೇಕಾ?
ಹಾಗೆಲ್ಲ ಪಾಪ ಗಂಡನ ಪಾದ ಸೇವೆ ಮಾಡಬೇಕು, ಹೆಂಡತಿಗೆ ಪುಣ್ಯ.
ಏ ದೇವರೇ, ಹೆಂಡತಿಯ ಕೈಯಲ್ಲಿ ಈಗಲೂ ಒಂದು ಸೇವೆ ಮಾಡಿಸಿಕೊಳ್ಳಿಕ್ಕೆ ಆಗ್ತದೆ ಅಂತ ನನ್ನ ಬದುಕಿನಲ್ಲಿ ಪ್ರಪ್ರಥಮ ಇದು ಒಂದೇ ಮೊದಲೇ ಸಲ ನನಗೆ ಗೊತ್ತಿರುವುದು.
ಸುಮ್ಮನಿರಿ ನೀವು, ಹಾಗಲ್ಲ.
ಆದರೆ ನನಗೊಂದು ಹೆದರಿಕೆ ಆಗುದು ಜ್ವಾಲ.
ಹಾ,
ಬೆಕ್ಕು ಆಡಿಸಿ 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 ಇಲಿಯ ಕುತ್ತಿಗೆ ಹಿಡಿದ ಹಾಗೆ ನೀನೇನಾದರೂ ಮಾಡ್ತೀಯೋ?
ಸುಮ್ಮನಿರಿ. ಈ ಗಂಡಸಿಗೆ ಸ್ವಲ್ಪ ರಸಿಕತನವೇ ಇಲ್ಲ ಅಂತ.
ಅಯ್ಯೋ
ಏನೋ ಒಂದೆರಡು ಮಕ್ಕಳು ತಾಯಿ ಆದ ತಂದೆ ತಾಯಿ ಆದ ಎಲ್ಲ ಮರೆಯುವುದಾ?
ಇಲ್ವೇ?
ಮತ್ತೆಂತ?
ಅಲ್ಲ, ನನಗೆ ನೆನಪುಂಟು, ನಿನಗೆ ಕೆಲವು ಸಲ ನೆನಪು ಬರುವುದಿಲ್ಲಲ್ಲ.
ಸುಮ್ಮನೆ ಹಾಗಲ್ಲ ಬಾದಿಲ್ಲಿ ಆ ಬಾಣಗಳನ್ನೆಲ್ಲ ಕೈ ಎಷ್ಟು ದಣಿಯಿತೋ ಏನೋ. ಒಂದು ಕೈ ಮುಗಿಸಾಗ ಮತ್ತೊಂದು ಕೈ ಕೊಡ್ತಾರೆ ಇವರು. ಈ ಕೆಲವು ದನಗಳಿಗೆ ಸ್ವಲ್ಪ ತುರಿಸಿ ದೂರ ನಿಂತ್ರ ಅವುಗಳ ಹತ್ತಿರ ಬಂದಾಗೆ.
ಸರ್ವ ಸೇವೆ ಆಗುದಿದ್ರೆ ಆಗಲಿ ಅಂತ. ಹ್ಞೂ, ಎಷ್ಟು ಹೊತ್ತ ಏನು ನಾನು ಹೇಳಬೇಕಾದದ್ದನ್ನು ನೀವು ಅದಕ್ಕೆ ಹೇಳುವುದು.
ಅಲ್ಲಿ ಈ ಕಾಲು ಆ ಕಾಲು ಬೇಡವಾ?
ಆ ಕಾಲು ಸರಿ ಉಂಟು.
ಹಾಗಲ್ಲ, ನಿಜವಾಗಿ ಆದ್ರು ನನಗೊಂದು ಹೆಮ್ಮೆ ಏನು ಗೊತ್ತೇ?
ಹ್ಞೂ
ಯುದ್ಧ ಬೇಡ, ಯುದ್ಧ ಬೇಡ, ಯುದ್ಧ ಬೇಡ ಹೇಳಿದ್ರಿ.
ಹ್ಞೂ
ಯುದ್ಧ ಮಾಡಲೇಬೇಕು ಅಂತ ನಾನು ಹಠ ಹಿಡಿದೆ.
ಹ್ಞೂ
ಪರಿಣಾಮವಾಗಿ ಯುದ್ಧಕ್ಕೆ ಹೋದಂತ ಈಗ ನಿಮಗೇನಾಯಿತು?
ವಿಜಯವಾಯಿತು.
ಆ ಹೌದಾ?
ಆ
ಅದಕ್ಕೆ ಹೇಳುವುದು, ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬಳು ಹೆಣ್ಣಿರ್ತಾಳೆ.
ಹೌದೌದು
ಗೃಹಿಣಿ ಗೃಹ ಮುಚ್ಚತೆ.
ಹೌದೌದು. ಗೃಹಿಣಿ ಗೃಹ ಮುಚ್ಚತೆ, ಗೃಹಿಣಿ ಗೃಹ ಮುಚ್ಚುತ್ತೆ.
ಆ ಎಂತ
ಗಂಡ ಹೋದಲ್ಲೆಲ್ಲ ಹೆಂಡತಿ ಬಂದ್ರೆ ಮತ್ತೆ ಮನೆಗೆ ಬೀಗವೇ.
ಹಾಗೆ ಹೇಳಿದ್ದಲ್ಲ, ನಿಜವಾಗಿ ಆದ್ರು ನಿಮ್ಮನ್ನು ಪ್ರೋತ್ಸಾಹಿಸಿದ ಕಾರಣ ಅಲ್ವಾ? ಹೌದಾ?
ಹೌದು
ಹಾ, ಅದಂದ್ರೆ ಯುದ್ಧ ಅಂತ ಹೇಳಿದ ಅದು ಅಂತರಂಗದಿಂದ ಬರಬೇಕಾದ್ರು, ಹೌದಲ್ಲ?
ಹೌದು, ಒಳ ಒಳಗಿನಿಂದ.
ಒಳಗೆ ಒಳಗಿನಿಂದ. ಅದು ಹೇಗೆಂದ್ರೆ ಒಂದು ಆನೆ ಇತ್ತಂತೆ, ಕತೆ ಬೇಕಾ?
ಹ್ಞೂ ಹ್ಞೂ ಹೇಳು ಹೇಳು, ನೀನು ನೀನು ಹೇಳುದು ಚಂದ.
ಹೌದಾ?
ನನಗೆ ನೀನೊಂದು ಕತೆ ಹೇಳದೆ ವರ್ಷ ಎಷ್ಟಾಯಿತು.
ಹೌದಾ?
ಹೆಂಡತಿಯ ಬಾಯಿಯಲ್ಲಿ ಗೊತ್ತಿದ್ದ ಕಥೆಯನ್ನಾದರೂ ಕೇಳುವುದು ಬಹಳ ಚಂದ.
ಹೌದು, ಅದು
ಆದರೆ ಕೆಲವರೆಲ್ಲ ಹೇಳ್ತಾರೆ ಇವರದ್ದು ಕರ್ಮ ಯಾವಾಗ ಮುಗೀತದೋ ಏನೋ.
ಹಾಗಲ್ಲ, ಸದಾ ಯುದ್ಧದಲ್ಲಿ ಭಾಗವಹಿಸುತ್ತಿರುವಂತ ಒಂದು ಆನೆ, ಮಹಾರಾಜನಿಗೆ ಬಹಳ ಜಯವನ್ನು ಸಂಪಾದಿಸಿ ತಂದು ಕೊಟ್ಟಂತ ಆನೆ.
ಹೇಳು. ಹ್ಞೂ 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 ಹ್ಞೂ
ವಯಸ್ಸಾಯಿತು, ಮಹಾರಾಜ ಪ್ರೀತಿಯಿಂದ ಲಾಯದಲ್ಲಿ ಕಟ್ಟಿ ಸಾಕುತ್ತಾ ಇದ್ದ.
ಹ್ಞೂ ಹ್ಞೂ
ಒಮ್ಮೆ ಈ ಆನೆಯನ್ನು ಕೆರೆಯಲ್ಲಿ ಸ್ನಾನ ಮಾಡಿಸುವುದಕ್ಕೆ ಕೊಂಡು ಹೋದಾಗ ಆ ಆನೆ ಕೆಸರಲ್ಲಿ ಹೂತೋಯ್ತಂತೆ.
ಹ್ಞೂ ಹಾ
ಹಾ, ಎಷ್ಟು ಯತ್ನಿಸಿದ್ರು ಆನೆ ಮೇಲೆ ಬರುವುದಿಲ್ಲ, ಯಾರ್ಯಾರು ಎಳೆದ್ರು ಆನೆ ಮೇಲೆ ಬರುವುದಿಲ್ಲ.
ಹಾ ಹಾ ಹಾ
ಮಹಾರಾಜ ದುಃಖಿಸಿದ. ಆಗ ಚತುರನಾದಂಥ ಮಂತ್ರಿ ಉಪಾಯ ಹೇಳಿದ್ದಂತೆ, ಈ ತಕ್ಷಣದಲ್ಲಿ ರಣಕಹಳೆಯನ್ನು ಮೊಳಗಿಸಿ ಅಂತ.
ಏನಂತ? ಹ್ಞೂ ಹ್ಞೂ ಹ್ಞೂ
ಆ ಕಡೆಯಿಂದ ರಣಕಹಳೆ ಶಂಖಧ್ವನಿ ಆಯ್ತಾ ಇಲ್ವಾ?
ಹ್ಞೂ ಹ್ಞೂ ಆ
ಆನೆಗೆ ಕೇಳಿಸಿತು. ಆನೆಗೆ ಏನನ್ನಿಸಿತು? ಓ, ಎಲ್ಲೋ ಯುದ್ಧವಾಗುತ್ತದೆ, ನಾನು ಯುದ್ಧದಲ್ಲಿ ಭಾಗವಹಿಸಬೇಕು ಎನ್ನುವುದಕ್ಕೆ ಅಂತಃಪ್ರಜ್ಞೆ ಜಾಗೃತಿಯಾಗಿ ತನ್ನೆಲ್ಲಾ ಶಕ್ತಿಗಳನ್ನು ಉಪಯೋಗಿಸಿ ತಾನಾಗಿ ಕೆಸರಿನಿಂದ ಮೇಲೆ ಬಂತಂತೆ.
ಹ್ಞೂ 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 ಹ್ಞೂ
ಹಾಗೆ ನಾನು ಆಡಿರುವಂತ ಮಾತುಗಳನ್ನಿರುವಂತ ರಣಕಹಳೆಯನ್ನು ಕೇಳಿರುವಂತ ಈ ಆನೆ ಹೋಗಿ ಅಂತಃಸತ್ವದಿಂದ ಅರ್ಜುನ ಜೊತೆ ಹೋರಾಟ ಮಾಡಿ, ಅಯ್ಯೋ ನನ್ನ ಗಂಡನೇ.
ಇಲ್ಲಿ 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 ಕೂತ್ಕೋ, ಇಲ್ಲಿ ಇಲ್ಲಿ ಕೂತ್ಕೋ. ನನಗೂ ಒಂದು ಕತೆ ಗೊತ್ತುಂಟು, ನಾನು ಸ್ವಲ್ಪ ಹೇಳಿಬಿಡ್ತೇನೆ.
ಎಂತದ್ದು ಹೇಳಿ?
ಅದೇ ಮುದಿ ಆನೆ ನೀರಲ್ಲಿ ಕೆಸರಲ್ಲಿ ಹೂತೋಗಿತ್ತು.
ಆನೆ ಹೋಯ್ತು.
ಅಷ್ಟೊತ್ತಿಗೆ ಆಗುವಾಗ ಚತುರಮತಿಯಾದ ಮಂತ್ರಿ ಹೇಳಿದನಂತೆ, ಒಂದು ಹೆಣ್ಣಾನೆಯನ್ನು ಕರ್ಕೊಂಡು ಬನ್ನಿ ಅಂತ.
ಆಗ ಆ ಎಂತದಕ್ಕೆ
ಆ ಆನೆಯಲ್ಲಿ ಅದ್ರ ಮೇಲೆ ಬರ್ತದ ನೋಡುವ ಅಂತ.
ಹೆಣ್ಣನ್ನು?
ಹೆಣ್ಣಾನೆ ಬಂದದ್ದೇ ಬಂದದ್ದು, ಇದು ನೀರಲ್ಲಿ ಅಲ್ಲಿಗೆ ಮಲ್ಕೊಂಡಿದ್ದಂತೆ.
ಹಾ, ಸುಮ್ಮನೆ ಅದೇ ನನಗೀಗ ಯುದ್ಧಸ್ಯ ವಾರ್ತಾ ರಮ್ಯ. ನನಗೀಗ ನೀವು ಅರ್ಜುನನನ್ನು ಹೇಗೆ ಕೊಂದ್ರಿ ಅಂತ ಒಂದು ಕಥೆ ಹೇಳಬೇಕು. ಒಂದೇ ಬಾಣದಿಂದ ಅರ್ಜುನ ಸತ್ತನೋ ಅಥವಾ ಅಯ್ಯೋ ದೇವರೇ ನಾನು ನಿಮಗೆ ಇವತ್ತು ಮಂಗಳಾರತಿ ಮಾಡಲಿಲ್ಲ
ಬೇಡ ಬೇಡ ಬೇಡ, ನಾನು ದಿನ ಆಗುವ ಆರತಿಯನ್ನು ಒಂದು ಎಣಿಸಿಕೊಳ್ತೇನೆ ಸ್ವಾಮಿ.
ಅಲ್ಲ, ಬಂಗಾರದ ಹರಿವಾಣದಲ್ಲಿ ಮಾಡ್ತೇನೆ ಅಂತ.
ಬೇಡ, ಇವತ್ತು ಬೇಡ, ಇವತ್ತು ನಾನು ಕತೆ ಎಲ್ಲ ಹೇಳಿ ಆದ ಮೇಲೆ ಯಾವ ಆರತಿ ಅಂತ ನೋಡುವ.
ಬೇಡ. ಹ ಹಾ ಆಯ್ತು ಆಯ್ತು ಆಯ್ತು. ಈಗ ಅರ್ಜುನ ಒಂದು ಬಾಣದಲ್ಲಿ ಸತ್ತನೋ ಅಥವಾ ಒಂದು ನೂರೆಂಟು ಬಾಣದಿಂದ ಸತ್ತನೋ?
ದಗದಗನೆ ಉರಿಯುವಂತಹ ಅಗ್ನಿಯ ಕೆನ್ನಾಲಿಗೆಯನ್ನು ಕಂಡು ಪಾರ್ಥ ಅಗ್ನಿ ಸ್ತೋತ್ರ ಮಾಡಿದ.
ಪಾರ್ಥ ಹಾ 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 ಹಾ
ಅಗ್ನಿ ತಣ್ಣಗಾದ.
ದೇವತೆ ಅಲ್ವಾ ಅವ?
ಮಾವ ಇಲ್ಲಿ ಬನ್ನಿ, ಕೊಡಿ ಕೈ ಅರ್ಜುನನಿಗೆ,
ಹಾ, ಕೊಡಿ ಕೈ.
ಅರ್ಜುನನಿಗೆ ಕೈ ಕೊಡಿ.
ಆ ಕೈ ಹಿಡಿದೆಳೆದು ಮತ್ತೊಂದು ಕೈಯಿಂದ ಕಟ್ಟಾರಿಂದ ಕೈಯನ್ನು ಕತ್ತರಿಸಿ.
ಅಲ್ಲ ಅಲ್ಲ, ಕೈ ಹಿಡ್ಕೊಂಡು ಮನೆಗೆ ಹೋಗಿ ಕಪ್ಪ ಕಾಣಿಕೆ ಕೊಡಿ ಅಂತ ಹೇಳಿ.
ಮತ್ತೆ ಅಲ್ಲ, ಯಾರು
ಅಗ್ನಿ
ನೀವೇನೆಂದಿರಿ?
ಆಯ್ತು ಅಂತ ಹೇಳಿದೆ ನಾನು.
ಯಾರಿಗೆ?
ಅಗ್ನಿಯಲ್ಲಿ
ಏ
ಶ್ರಮ.
ಶಿರವ ಸಖ್ಯ ತಾಳುವಿನ ಸುಖದಿ ಬಿಡವ, ಸಖ್ಯ ತಾಳುವಿನ ಸುಖದಿ ಬಿಡವ, ಹೂಳು ನೀರು ಶಬ್ದವ ಸಾಕುತ್ತಲು ಕೇಳಿ
ಯಾಕೆ ಸತ್ತ ಗಂಡಸೆ, ನಜಬಂಡ ಗಂಡಸೆ, ಮಾನ ಇಲ್ಲದಿದ್ದವನೇ, ಮರ್ಯಾದೆ ಇಲ್ಲದಿದ್ದವನೇ, ನಪಸ್ ಪಂಪುಸಕನೇ. ಏ ದೇವರೇ, ನಿಮ್ಮನಲ್ಲಿ ಕುಳ್ಳಿರಿಸಿಕೊಂಡು ನಿಮ್ಮ ಕಾಲೆಲ್ಲ ಹಿಡಿದು ನಿಮಗೆಲ್ಲ ಮಂಗಳಾರತಿ ಮಾಡ್ಲಿಕ್ಕೆ ಮುಂದಾದನಲ್ಲ, ನನ್ನ ಹಣೆ ಬರಕ್ಕೆ ಬೆಂಕಿ ಹಾಕಲಿಕ್ಕಂತ. ಹೌದಾ? ಯಾಕೆ ಈ ಗಂಡಸು ಜನ್ಮ ಎಂತದಕ್ಕೆ? ಸೀಳದ ಅರ್ಜುನನ ಶಿರವ ಅವನ ಜೊತೆಯಲ್ಲಿ ಹಸ್ತಲಾಘವ ಮಾಡಿಕೊಂಡು ಬಂದಿರಾ? ಅಯ್ಯೋ, ನಿಮ್ಮನ್ನು ತಪ್ಪಿ ಹಿಡಲಿಕ್ಕೆ ಹೊರಟನಲ್ಲ ನಾನು. ಇನ್ನು ಯಾವ ಗೋಮೂತ್ರದಲ್ಲಿ ಕೈ ತೊಳ್ಕೊಳ್ಬೇಕು ನಾನು? ಇಲ್ಲ, ಇನ್ನು ನೀವು ನನ್ನನ್ನು ಮುಟ್ಟಕೂಡದು, ನಾನು ನಿಮ್ಮನ್ನು ಮುಟ್ಟುವುದಿಲ್ಲ. ನನ್ನ ಶತ್ರು ನೀವು. ಯಾವ ನನ್ನ ಮಗನನ್ನು ಕೊಂದಂತಹ ಅರ್ಜುನ ಅವನ ಕೈಯಿಂದ ಕೊಂದಿದ್ದಾನೆ, ಅದೇ ಅವನ ಕೈಯನ್ನು ನೀವು ಹಸ್ತಲಾಘವ ಮಾಡಿಕೊಂಡು ಬಂದಿದ್ದೀರಿ ಅಂತಾದ್ರೆ ನನಗೆ ನೀವು ಶತ್ರು, ಶತ್ರು. ಅರ್ಜುನನಿಗೆ ಕಪ್ಪ ಕಾಣಿಕೆ ಕೊಡೋದಕ್ಕೆ ನಾ ಬಿಡುವುದಿಲ್ಲ, ಬಿಡುವುದಿಲ್ಲ.
ಕಥೆಯ ಮಾತನ್ನು ಕೇಳಿ ತರಳಿಪ ಕಥೆಯ ಬೇಡ ತೊಳಗೆ ರಾಕ್ಷಸಿ ರಾಕ್ಷಸಿ ಕ್ಷಿತಿಯ ಹೆಣ್ಣಿನ ರೀತಿಯರಿದ ರಕ್ತ ಪಿಪಾಸಿ
ಲಜ್ಜೆಗೆಟ್ಟ ಹೆಣ್ಣು, ಉಪ್ಪಿಲ್ಲದ ಸಾರು, ಮರ್ಯಾದೆ ಸತ್ತವಳೆ.
ಆ ಹಾ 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 ಹಾ
ಉದ್ದುಪ್ಪಿದ್ರೆ ಮದ್ದಳಾಗುದಿಲ್ಲ, ಕಿರುಬೆರಳಿಗೆ ಎಷ್ಟು ಪೆಟ್ಟಾದ್ರೂ ಹೆಬ್ಬೆರಳಾಗುದಿಲ್ಲ.
ಆಗುದಿಲ್ಲ, ಆಗುದಿಲ್ಲ.
ಹೆಣ್ಣು ಹೆಣ್ಣೆ ತೋಡಿದ್ರೆ ಜಾಗೃತೆ, ಉದ್ದ ಸಿಗದೆ ನಿನ್ನ ಮುತ್ತಿನ ಕೈ ಹಾಕೇನು ನಿನ್ನನ್ನು ಪಾಪಿ.
ಆ ಇದು ಹೆಬ್ಬೆರಳು ಕತ್ತರಿಸೋದಾಗ್ಬೇಕಲ್ಲ.
ನೀನು ಮಾತಾಡಿದ್ದೆ ಹೆಚ್ಚಾಯ್ತು ಈ ಪ್ರಸಂಗದಲ್ಲಿ.
ಆ ಅಯ್ಯಯ್ಯೋ,
ನಾನು ಆಗದಿಂದ ಕೇಳ್ತಾ ಇದ್ದೇನೆ, ಇಷ್ಟು ಕಡಿಮೆ ಯಾವ ಪ್ರಸಂಗದಲ್ಲಿಯೂ ನಾನು ಮಾತಾಡಲಿಲ್ಲ.
ಹೌದು,
ನಿನ್ನದೇ ಆಯ್ತು ಪೂರ್ತಿ.
ಹೌದು.
ಜಾಗೃತೆ ಮಾತಾಡ.
ಯಾಕಂದ್ರೆ ನಿಮಗೆ ಇಂಥ ಪ್ರಸಂಗ ಸಿಗಲಿಲ್ಲ. ನಿಮಗೆ ಸರಿಯಾಗಿ ನನ್ನ ಹಾಗಿದ್ದವರು ಮತ್ತೊಬ್ರು ಸಿಕ್ಕಲಿಲ್ಲ ನಿಮಗೆ.
ಎಂತದು ನನ್ನದು?
ಬಾಯಿಗೆ ಬಾಕಿದ್ದವರ ಮುಂದೆ ಬಾಯಿಗೆ ಬಾಯಿ ಹಾಕಿ ಮಾತಾಡ್ದಾಗಲ್ಲ ನನ್ನ ಹತ್ರ.
ಮುಚ್ಚಬಾಯಿ ಮುಚ್ಚಬಾಯಿ ಮುಚ್ಚಬಾಯಿ.
ಎಂತದ್ದು? ಯಾರು ಹೋಗಬೇಕಾ?
ನೀನು
ಹೆಣ್ಣಲ್ಲ,
ಹೆಣ್ಣಲ್ಲ ನಾನು ಕೇಳ, ಹೆಣ್ಣಲ್ಲ ನಾನು ಕೇಳು, ಪ್ರತಿಕಾರವೆನ್ನಿರುವ ಜ್ವಾಲೆ ನಾನು, ಪ್ರತಿಕಾರವೆನ್ನಿರುವ ಜ್ವಾಲೆ ನಾನು, ಹೆಣ್ಣಿಂದ ರಾಜಭೋಗ ಹೇಳಿ ಮುಂದೆ ಸಾಧಿಸಬೇಡ.
ಹೆಣ್ಣಲ್ಲ ನಾನು ಕೇಳು. ಎಲ್ಲಿ ನಿಲ್ಬೇಕು ಗೊತ್ತಾಗ್ತದೆ ನನಗೆ. ಏನು ಅಷ್ಟು ಮೂರ್ಖಳಲ್ಲ ನಾನು. ಮನೆ ಒಳಗೆ ಹೋಗಬೇಕು. ಏನು ನೀವು ಹೇಳಿದ ಕೇಳಿಕೊಂಡಿರುವ ಅಂತ ಮಾಡಿಕೊಂಡಿರಾ?
ನೀನು ಎಂತದ್ದು ಕುದುರೆ ಕೆನಿದ ಹಾಗೆ ಕೆನಿಯುವುದು ನಿನ್ನಲ್ಲಿ?
ಹೌದು, ಯಾಕಂದ್ರೆ ನನಗೆ ಕುದುರೆಗೆ ನೀವು ಹಾಗೆ ರೋಷಾವೇಶ ಉಕ್ಕಿ ಬರುತ್ತಾ ಉಂಟು. ಅರ್ಜುನನ ಸಮ್ಮುಖದಲ್ಲಿ ಗಂಡು ಸಾಗಿ ನಿಮಗೆ ಹೋರಾಡೋದಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಆದ್ರೆ ನನ್ನ ಹೆಣ್ತನವನ್ನು ನಾನು ಸುಡುತ್ತೇನೆ. ಹೆಣ್ಣಲ್ಲ ನಾನು ಕೇಳು, ಪ್ರತಿಕಾರ ಎಣ್ಣಿರುವ ಜ್ವಾಲೆ ನಾನು. ಗೊತ್ತಾಯ್ತಲ್ಲ? ಪ್ರತಿ ಪ್ರತಿಕಾರ ಎಣ್ಣಿರುವ ಜ್ವಾಲೆ. ನೀವು ಮನೆಯ ಒಳಗಿದ್ದುಕೊಳ್ಳಿ, ಆ ಮುಖದ ಮೀಸೆಯನ್ನು ಬೋಳಿಸಿ, ಅಲ್ಲಿ ನನ್ನ ಹರಕು ಸೀರೆ ಉಟ್ಟುಕೊಳ್ಳಿ. ಈ ತಕ್ಷಣದಲ್ಲಿ ನಾನೇ ಗಂಡು ಕಚ್ಚೆಯನ್ನು ಧರಿಸಿ ಪ್ರಳಯ ಭೈರವಿಯಂತೆ ರಣಚಂಡಿಯಂತೆ ನಾನೇ ಯುದ್ಧಕ್ಕೆ ಮುಂದಾಗಿ ಅರ್ಜುನನ ತಲೆ ನಾ ಕತ್ತರಿಸ್ತೇನೆ.
ಏ ಮರ್ಯಾದೆ ಸತ್ತವಳೆ,
ತೊಳಗು ಏಳು ಬಿಡು, ತೊಲಗು
ನೀನು ಇದ್ರೆಷ್ಟು ಹೋದ್ರೆಷ್ಟು, ನಿನ್ನನ್ನು ನಾನು ಬಿಟ್ಟಿದ್ದೇನೆ ಬಿಟ್ಟಿದ್ದೇನೆ ಬಿಟ್ಟಿದ್ದೇನೆ.
ಎಂತದು? ಆ ಯಾರನ್ನು ಬಿಡುದು?
ನಿನ್ನನ್ನು.
ಎಂತದು? ನಾನಿಲ್ಲಿ ಬಾಡಿಗೆಗೆ ಬಂದದ್ದ? ಆ ಮದುವೆಯಾಗಿ ಬಂದದ್ದು ನಾನು. ಅವತ್ತು ಪುರೋಹಿತರು ಲಾಜ ಹೋಮ ಮಾಡಿ ಅಗ್ನಿ ಸಾಕ್ಷಿಯಾಗಿ ಎಲ್ಲ ಸಪ್ತಪದಿ ಹಿಂದೆ ತುಳ್ಕೊಂಡು ಬರ್ಲಿಲ್ವಾ? ಆ ಮತ್ತೆಂತದ್ದು?
ನೀನು ಸಪ್ತಪದಿ ತುಳಿದದ್ದ ಅಲ್ಲ, ನಿನ್ನ ಅಪ್ಪನ ಹೆಣದ ಎದೆಗೆ ಮೆಟ್ಟಿದ ನೀನು.
ಅಲ್ಲಲ್ಲ, ಅವತ್ತು ನಿಮ್ಮ ಉತ್ತರಿಯಕ್ಕೆ ನನ್ನ ಸೀರೆ ಸೆರಗಂಟಾಕಿ ಇವನಿಂದ ಹೋಗಬೇಕು ಅಂತ ಹೇಳಿಲ್ವಾ? ಅಗ್ನಿ ಸಾಕ್ಷಿಯಾಗಿ ಮದುವೆಯಾಗಿ ಬಂತು.
ಆವತ್ತು
ಹೌದು,
ಇವತ್ತು
ಹೌದು. ಯಾಕಂದ್ರೆ ಅವತ್ತು ಎದೆ ಉಬ್ಬಿಸಿಕೊಂಡು ಹೋದದ್ದು ನೀವು, ಇವತ್ತು ನಿಮ್ಮ ಎದೆ ಗೂಡು ಬೆನ್ನ ಬೆನ್ನು ಗೂಡಾಯ್ತಲ್ಲ.
ನೀನು ಕತ್ತರಿ ಸಾಲ ಮಾಡಿದಾಗೆ ಮಾಡ್ತಿ.
ಹೌದು, ಯಾಕಂದ್ರೆ ನಿಮಗೆ ಗೊತ್ತಿರಲ್ಲ ಕತ್ತರಿಸುವುದು ಹೇಗೆ ಅಂತ ಹೇಳಿಕೊಂಡು. ಕೇಳಿ ಇಲ್ಲಿ ಎಂತ ಬಿಡುವುದಾ?
ನಾನು ಮೂರು ಸಲ ಹೇಳಿ ಆಯ್ತು. ಹಾ, ನನಗೆ ಮತ್ತೆ ಹೆಚ್ಚಿಗೆ ಹೇಳಲಿಕ್ಕೆ ಗೊತ್ತಿಲ್ಲ. ಹಾ ಹ್ಞೂ
ಅಷ್ಟು ಸುಲಭ ಅಲ್ಲ. ನೀ ನನಗೆ ಹೆಂಡತಿಯಲ್ಲ, ನಾನಿನ್ನ ಗಂಡನಲ್ಲ, ನಿನ್ನನ್ನು ಬಿಟ್ಟೆ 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 ಅಂತ ಮೂರು ಸಲ ಹೇಳಿದಾಗ ಸಂಬಂಧ ಕಡಿದು ಹೋಗುವಂಥ ಆ ಶಾಸನ ನಮ್ಮ ದೇಶದಲ್ಲಿ ಬಿದ್ದೋಗಿ ಕೆಲವು ವರ್ಷ ಆಯಿತು.
ಹ್ಞೂ
ಈಗಿಲ್ಲ ಅದು, ಇಲ್ಲ. ಏ
ಅದು ಬಿದ್ದೋಗಿದೆ ಅಂತ ಒಂದು ವರ್ಗದವರು ಹೇಳುವುದಷ್ಟೇ, ಇನ್ನೂ ಉಂಟದು.
ಹಾ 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 ಆದ್ರೆ ಸುಲಭ ಅಲ್ಲ ಅಂತ ಹೇಳಿದ್ದು.
ಹಾ,
ಯಾಕಂದ್ರೆ ಗಂಡ ಹೆಂಡತಿ ಸಂಬಂಧ ಬಿಟ್ಟು ಹೋಗುದಿಲ್ಲ ಅದು. ನೀವು ರಾಜನಾದ್ರೆ ನಾನು ರಾಣಿ, ನನಗೂ ಇಲ್ಲಿ ಅಧಿಕಾರ ಉಂಟು.
ರಾಜ ಹೇಳಿದ್ರೆ ಮಾತ್ರ ರಾಣಿ, ರಾಜ ಇಲ್ಲದೆ ಇದ್ರೆ ರಾಣಿ ಎಂಥದ್ದು ಕಾಳು.
ಹಾ ಹಾ ನೀವು ಲೆಕ್ಕಕ್ಕಿಲ್ಲ. ಅರ್ಜುನನ ಜೊತೆ ಯುದ್ಧ ಮಾಡಿದವರಲ್ಲ, ನಾನು ನಾನಿದ್ದೇನೆ, ನಾ ಹೋಗುದಿಲ್ಲ.
ಹ್ಞೂ, ಮಾಹಿಷ್ಮತಿ ನನ್ನ ಅಪ್ಪನದ್ದು, ನನಗೆ ಬಂದದ್ದು, ನಾನು ಹೇಳಿದ ಹಾಗೆ.
ಆ ಹೌದಾ? ಅದು ಹಾಗಾಗುದಿಲ್ಲ.
ನಾ ನಾನು ನಾಳೆ ಇಡೀ ಮಾಹಿಷ್ಮತಿಯನ್ನು ಒಂದು ಅನಾಥಾಶ್ರಮಕ್ಕೆ ಬರೆದು ಕೊಡ್ತೇನೆ.
ಹಾ ಹಾ ಹೌದಾ?
ಹಾಂ ಹಾಂ
ಅಷ್ಟು ಸುಲಭ ಇಲ್ಲ. ನಾಳೆ ವಂಶವಾಹಿನಿಯನ್ನು ಲೆಕ್ಕ ಹಿಡ್ಕೊಂಡು ಹೋಗಿ ನಾನು ಹೇಳ್ತೇನೆ, ಇದಕ್ಕೆ ನನಗೆ ಅಧಿಕಾರ ಉಂಟಂತ ನಾನು ವ್ಯಾಜ್ಯ ಮಾಡ್ತೇನೆ.
ಹಾಂ ನಿನಗಿಲ್ಲ ನಿನಗಿಲ್ಲ ಬಂದ ಹೆಣ್ಣಿಗೆ ಏನಿಲ್ಲ, ಸಂಬಂಧ ಇಲ್ಲ.
ಎಂಥದ್ದಾಗುದಿಲ್ಲ, ನಾ ಹಾಗಾಗುದಿಲ್ಲ, ಸಾಧ್ಯವಿಲ್ಲ.
ನಾನು ನಾನು ಕೊಟ್ಟರೆ ಮಾತ್ರ ಉಂಟು.
ಹಾಗಾದ್ರೆ ನಾನು ಮನೆ ಮನೆ ತುಂಬಿಸಿಕೊಂಡದೆ ಎಂಥದಕ್ಕೆ
ಇಡೀ ಜೀವನದಲ್ಲಿ ಪೂಜಾದಿ ಸತ್ಕರ್ಮ ಸತ್ಕರ್ಮದಲ್ಲಾದರೂ ಹೆಂಡತಿಗೆ ಪಾಲಿರುವುದು ಗಂಡ ಒಟ್ಟಿಗಿದ್ರೆ.
ಒಟ್ಟಿಗಿದ್ರೆ?
ಹೆಂಡತಿ ಮಾತ್ರ ದೇವಸ್ಥಾನಕ್ಕೆ ಹೋದರೆ ಅವಳು ಪೂಜೆ ಮಾಡಿದ್ದು ಲೆಕ್ಕಕ್ಕಿಲ್ಲ.
ಹಾ,
ಗಂಡ ಹೆಂಡತಿ ಸತಿಪತಿಯರು ಒಟ್ಟಿಗೆ ಹೋಗಬೇಕು.
ಯಾಕಂದ್ರೆ ಈ ಗಂಡು ಸಿಲ್ಲಲ್ಲ ನನ್ನ ಜೊತೆಯಲ್ಲಿ ಈಗ ಈ ಗಂಡು ಸಾಗಿ ಉಳಿಲಿಲ್ಲಲ್ಲ ನೀವು.
ಹಾಂ ಹಾಂ ಎಷ್ಟರ ಮಟ್ಟಿಗೆ ಕೇಳಿದರೆ ಪೂಜೆ ಮಾಡುವವರಿಗೆ ಹೆಂಡತಿ ಇಲ್ಲದೆ ಇದ್ದರೆ ಅವರು ಪೂಜೆ ಮಾಡಲಿಕ್ಕಿಲ್ಲ.
ಎಷ್ಟರ ಮಟ್ಟಿಗೆ? ಇಲ್ಲ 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 ಇಲ್ಲ, ಅದೇ ನೀವು ನಾಳೆ ಗಂಟ
ಆ ಸಹಧರ್ಮಿಣಿ ಬೇಕು. ಅದಕ್ಕೆ ಪುರೋಹಿತರು ಮದುವೆ ಆಗುವುದು ಹೆಂಡತಿ ಇಲ್ಲದೆ ಇದ್ರು ಪೂಜೆ ಮಾಡಬೇಕಲ್ಲ ಅವರಿಗೆ.
ನೀವು ನೀವು ನಾಳೆ ರಾಜಧಾನಿ ಹಿಡ್ಕೊಂಡಿರೋದಲ್ಲ, ನಾಳೆ ಗಂಟೆ ಮನೆ ಹಿಡ್ಕೊಂಡಿರೋದು ಒಳ್ಳೇದು ನಿಮಗೆ.
ಹ್ಞೂ
ಅದಕ್ಕೆ ಒಳ್ಳೇದು ಬಿಟ್ಟರೆ ಅದಕ್ಕಿಂತ ಹೆಚ್ಚಂತದ್ದಲ್ಲ. ನಾ ಬಿಡುವುದಿಲ್ಲ, ನಾನು ಹೋಗುವುದಿಲ್ಲ. ಏನು ಕಪ್ಪ ಕಾಣಿಕೆ ಕೊಡ್ಲಿಕ್ಕೆ ಬಿಡುವುದಿಲ್ಲ, ನಾನು ಈ ಮನೆಯಿಂದ ಹೋಗುದಿಲ್ಲ. ಏನು ಏನು
ಇದ್ದಲ್ಲೇ ಇದ್ದಲ್ಲೇ ಹಲ್ಲು ಅಲುಗಾಡಿದ್ರೆ ಆಹಾರ ತಿನ್ಲಿಕ್ಕೂ ಅದು ಬಿಡುವುದಿಲ್ಲ, ಹೋಗುದಿಲ್ಲ ಹೋಗುದಿಲ್ಲ, ಹೋಗಿ ಸಾಯಿ.
ಆ ಅಳುಗಾಡಿದ್ರೆ ಬಿಡುವುದಿಲ್ಲ, ಹೋಗುದಿಲ್ಲ, ಹೋಗುದಿಲ್ಲ.
ಈಗಲೇ ಹೊರಟೆ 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 ಹೊರಟೆ.
ಈಗಲೇ ಹೊರಗೆ ನೀಗದಿ ಕೊರಗೆ ಹೋಗಿ ಬಾಸರು ವೈರವಾಗಿ ಸಂಚರಿಸುತ್ತ ಹಾಕಿಕೊಳ್ಳುವೆ ಕಿಡಿಯಾಗಿ ಆ ಸಿಡಿಯುವೆ.
ನನ್ನ ಕುತ್ತಿಗೆ ಕೈ ಹಾಕಿ ದೂಡ್ತೀರಾ?
ನೀ ಹೋಗಿ ಸಾಯಿ.
ನನಗೆ ಹೊಡೆಯುತ್ತೀರಾ?
ಆ ನಿನಗೆ ಹೊಡೆಯುವುದಿಲ್ಲ, ನಿನ್ನನ್ನು ಉದ್ದ ಸಿಗಿತೇನೆ. ನಿನ್ನನ್ನು ಸಿಗಿದ್ರೆ ಒಂದು ಏಳು ಮನೆಗೆ ಇದು ಮೇಲ್ಛಾವಣಿ ಹಾಕಬಹುದು.
ನನಗೆ ಹೊಡೆಯುವುದು ತುಳಿಯುವುದಲ್ವ? ಇಷ್ಟು ಪಾಪದ ಹೆಂಡತಿ ಸಿಕ್ಕಿದ್ದಕ್ಕಲ್ವ ನನಗೆ ಹೊಡೆಯುವುದು ನೀವು? ಬೇರೆ ಯಾವ ಜೋರಿನವಳಾಗುತ್ತಿದ್ರೆ ಇವರು ಹೊಡೆಯುವಾಗ ಅವಳು ಕೈ ಎತ್ತುದಿಲ್ವಾ? ನಾನು ಕೈ ಎತ್ತಿದ್ದೇನೆ.
ಎಂಥದ್ದು? ಅಲ್ಲ, ನೀನೆಂಥದ್ದು?
ಇಷ್ಟು ಪಾಪದ ಹೆಂಡತಿ ಸಿಕ್ಕಿದ್ದಕ್ಕಲ್ವ ಕುತ್ತಿ ಕೈ ಹಾಕಿ ದೂಡಿದ್ದು ತುಳಿಯುವುದು?
ಹಾ, ನೀನು ಪಾಪ.
ಮತ್ತೆಂತದ್ದು
ಹಾಗಾದ್ರೆ ಜೋರಂದ್ರೆ ಎಂಥದ್ದು?
ಜೋರಾದ್ರೆ ಎಂತದ? ಈಗ ಅಲ್ಲ, ಈಗ ನಾನು ಕೈ ಎತ್ತಿದ್ದೇನಾ? ನಾನು ನಿಮಗೆ ಹೊಡಿಲಿಕ್ಕೆ ಕೈ ಎತ್ತಿದ್ದೇನಾ? ಹಾಗಾದ್ರೆ ನಾನು ಪಾಪದಲ್ಲ ಮತ್ತೆ ಬೇಡ, ನನಗಗತ್ಯ ಇಲ್ಲ. ಈಗಲೇ ಹೊರಟೆ, ನಿಮ್ಮಿಂದ ನೀಗದು ಹೊರತೆ.
ಹೋಗು ಹೋಗು ಹೋಗು.
ಹೇಗೆ ಹೋಗುತ್ತೇನೆ ಗೊತ್ತಾ? ಸತ್ತ ಮಗ ಪ್ರವೀರನ ಆತ್ಮಕ್ಕೆ ಶಾಂತಿ ತಂದುಕೊಡುವ ಸಿಡಿಲ ಜ್ವಾಲೆಯಾಗಿ, ಅರ್ಜುನನಿಗೆ ಮರಣ ತಂದುಕೊಡುವಂತ ಉರಿ ಜ್ವಾಲೆಯಾಗಿ ಹೊರಟೆ ಹೊರಟೆ ಹೊರಟೆ.
ಹ್ಞೂ, ಸತ್ತಲ್ಲಿ ಸತ್ತ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ ಅಂದೆ.
ಹೌದಾ? ಮತ್ತೆ ಅದೇ ಎಲ್ಲ ಗಂಡಸರ ಹಣೆ ಬರೋದು ಇಷ್ಟೇ. ಹೆಂಡತಿ ಮೂರು ದಿವಸ ತವರು ಮನೆಗೆ ಹೋಗಿ ಬರ್ತೇನೆ ಹೇಳಿದ್ರೆ ನಿಮ್ಮ ಕೈ ಕಾಲಲ್ಲಾಡುವುದಿಲ್ಲ. ಇನ್ನು ಹೆಂಡತಿ ಬಿಟ್ಟು ಹೋಗ್ತೇನೆ ಹೇಳಿದ್ರೆ ನಡೀತದೆ ಇವ್ರದ್ದು. ಬೇಬೆ
ನಾನು ಯಾಕೆ ಕರೆದದ್ದು ಗೊತ್ತುಂಟಾ?
ನಿಮ್ಮ ನಾನು ಸಂಸಾರ ಮಾಡುದಿಲ್ಲ ನಿಮ್ಮ ಜೊತೆಯಲ್ಲಿ.
ಇಲ್ಲ, ಬೇಡ ನನಗೆ.
ಮತ್ತೆ
ಈ ಮೈ ಮೇಲೆಲ್ಲ ಉಂಟಲ್ಲ ಈ ಆಭರಣಗಳೆಲ್ಲ, ಅದು ನಿನ್ನ ಅಪ್ಪನ ಮನೆಯಿಂದ ತಂದದ್ದಲ್ಲ, ಅದು ನನ್ನ ಮನೆಯದ್ದು.
ಎಂಥದ್ದು? ಹೌದು,
ಅದರಲ್ಲಿ ನಮ್ಮ ರಾಜಮುದ್ರೆ ಉಂಟು, ಅದನ್ನೆಲ್ಲ ತೆಗೆದಲ್ಲಿ ಇಟ್ಟು ಹೋಗು.
ಆಭರಣ, ಚಿನ್ನ.
ಹಾ ಹಾ,
ಏನ್ ಅರಸತ್ತ ಗಂಡುಸೆ,
ಏನು?
ಹೆಂಡತಿಯ ಮೈ ಮೇಲೆ ಚಿನ್ನಕ್ಕೆ ಆಸೆ ಪಡ್ತಾರೆ.
ಹಾ,
ಇಂಥ ಬಂಗಾರದಂತೆ ಹೆಂಡತಿ ಬೇಡ ಈ ಗಂಡಸಿಗೆ.
ಬೇಡ ಬೇಡ.
ಹಾ, ಚಿನ್ನದಂತೆ ಹೆಂಡತಿ
ನಿನ್ನನ್ನು ಬಂಗಾರದಂತ ಹೆಂಡತಿ ಅಂತ ಯಾಕೆ ಹೇಳುವುದು?
ಯಾಕೆ?
ನೀನು ಹಾಕಿಕೊಂಡ ಬಂಗಾರವನ್ನು ನೋಡಿ ಬಂಗಾರಮ್ಮ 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 ಅಂತ ಹೇಳುದು. ಬಂಗಾರ ತೆಗೆದಿಟ್ಟು ಹೋಗು.
ಬಂಗಾರಮ್ಮಲ್ಲ ಬೇಡ.
ನಿನ್ನನ್ನು ಬಂಗಾರ ತೆಗೆದರೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ನಿನ್ನನ್ನು.
ಯಾರು ಹೇಳಿದ್ದು?
ನಿನ್ನನ್ನು
ನನಗೆ ಬೇಡ. ನನಗೆ ನಿಜವಾದ ಒಬ್ಬಳು ತಾಯಿಗೆ ಮಕ್ಕಳೇ ಆಭರಣ, ಮಕ್ಕಳೇ ಬಂಗಾರ ಅಂತಿರುವಾಗ ನನ್ನ ಮಗ ಸತ್ತಿದ್ದಾನಂತ ಈಗ ಇಟ್ಟುಕೋ, ಇಟ್ಟುಕೋ, ನಿನ್ನ ಹಣೆ ಬರಕ್ಕೆ ಇಟ್ಟುಕೋ, ಗೊತ್ತಾಯ್ತಲ್ಲ? ನನಗೆ ಯಾವುದು ಬೇಡ.
ಇದು ಬಿಸಾಡಿದವಳ ಸ್ವಂತ ಅಲ್ಲ, ನಮ್ಮದ್ದಲ್ವಾ?
ಹೌದೌದು, ನಿಮ್ಮದಲ್ಲ, ನನಗೆ ಬೇಡ. ನನಗೆ ಹೊರೆ ಆಗುತ್ತೆ ಅಂತ ಹೇಳಿಕೊಂಡು ಬಿಸಾಡುವುದು.
ಅಲ್ಲಿ ಅಲ್ಲಿ ಬಿಸಾಡು,
ಅಲ್ಲಿ ಬಿಸಾಡು, ನಿಮ್ಮ ಈ ಎದೆಗೆ ಬಿಸಾಡುದು, ನಿಮ್ಮ ಎದೆಗೆ. ಗೊತ್ತಾಯ್ತಲ್ಲ? ಯಾಕಂದ್ರೆ ಕೇಳಿದ್ದು ನೀವಲ್ವಾ, ಅವರು ಕೇಳಿದ್ದಲ್ಲ. ಎಲ್ಲ ಕೊಡ್ತೇನೆ. ನನಗೇನ ನಾನೇನು ಆಭರಣ ಕಟ್ಟಿಕೊಂಡು ಚಂದ ಆಗಬೇಕು ಅಂತಿಲ್ಲ, ನಾನು ಅಲ್ಲದಿದ್ರು ಚಂದ ಆಯ್ತಾ?
ಬಿಟ್ಟು
ಹಾ ಹಾ, ಎದ ಬಿಚ್ಚು.
ಬಿಟ್ಟು. ನಿನ್ನ ಇಡೀ ಕೇಶವಾರಿ ತಟ್ಟಿ ತೆಗೆದರೆ ಹೇಗೆ ಕಾಣ್ತಿ ಅಂತ ನೋಡುವ.
ಹೌದು, ಕೇಶವರಿ ತಟ್ಟಿ ಕೊಡ್ತೇನೆ, ಎಲ್ಲ ಕೊಡ್ತೇನೆ ಕೊಡ್ತೇನೆ.
ಬಿಟ್ಟು ಬಿಟ್ಟು
ನಿಮ್ಮ ಹಣೆ ಬರಕ್ಕೆ ಗೊತ್ತಾಯ್ತಲ್ಲ. ಇದು ಇದು ಕಳಚಿ ಹಾಕುದು ಯಾವಾಗ ಗೊತ್ತಾ?
ಇದು ಇದು ಯಾವಾಗ ಯಾವಾಗ ಏನಿಲ್ಲ, ಹೆಣ್ಣು ಹೆಣ್ಣು ಸತ್ರು ತೆಗಿಲಿಕ್ಕುಂಟು ಅವಳ ಮೈಯಿಂದ.
ಎದೆ ಮೇಲೆ ಏನಿಲ್ಲ. ಹೆಣ್ಣು ಸತ್ರೆ ಇಲ್ಲ, ಹೆಣ್ಣು ಸತ್ರೆ ಅಲಂಕಾರ ಮಾಡಿ ಸುಡುದು.
ಹಾ,
ಹಾ, ಹೋಗಿದ್ದೀರ ಎಲ್ಲಾದ್ರೂ ಸುಡ್ಲಿಕ್ಕೆ?
ಏನಿಲ್ಲ,
ಹಾ, ಕೊಡ್ತೇನೆ, ನನಗೊಂದು ಬೇಡ, ಗೊತ್ತಾಯ್ತಲ್ಲ.
ಸತ್ತು ಸ್ನಾನ ಮಾಡಿಸಿದ ಮೇಲೆ ಅಲಂಕಾರ ಮಾಡುದು.
ಹೌದು
ಇದು ಜೀವಂತ ಹೆಣ, ಇನ್ನು ಸ್ನಾನ ಮಾಡಿಸಲಿಕ್ಕೆ ಉಂಟು. ಇದು ತೆಗಿ ತೆಗಿ
ಹೌದೌದು, ಸ್ನಾನ ಮಾಡಿಸ್ತೇನೆ ಈಗ ನನಗೆ. ಯಾಕಂದ್ರೆ ನನಗೆ ಬೇಕು ಅಂತಿಲ್ಲ.
ಮಾಡಿ ಹಾಂ ಹಾಂ
ಯಾವಾಗ ಯಾವಾಗ ನೀವು ನನ್ನನ್ನು ಹೆಂಡತಿ ಅಷ್ಟು ಹಗುರ ಮಾಡ್ತೀರಿ, ನಾನು ನಾನು ಏನು ಅಂತ ಮಾಡಿ ತೋರಿಸ್ತೇನೆ.
ನೀನೆಂಥದ್ದು ಮತ್ತೆ ಹಗುರ ಅಲ್ಲದೆ ನಡಿ,
ಹಗುರ ಅಲ್ಲದೆ ಈಗ ಕೊಡ್ತೇನೆ, ಒಂದು ಬೇಡ ನನಗೆ. ನಿಜವಾಗಿ ಅದು ಹೆಣ್ಣಿನ
ಎಲ್ಲ ಮತ್ತೆ ಒಟ್ಟಿಗೆ ಕೊಂಡೋಗಿ ಆಯ್ತಾ?
ಹೌದು
ಅದು ಸುಮಾರು ಉಂಟು.
ಗೊತ್ತಾಯ್ತು. ಈಗ ಈಗ ನಿಜವಾಗಿ ಆದರೂ ಮದುವೆಯಾದ ಮೇಲೆ ಹೆಣ್ಣಿನ ಬೈತಲೆ ಕಾಣಬಾರದು. ಒಂದು ಆಭರಣದಲ್ಲಿ ಮುಚ್ಚಿಕೊಳ್ಬೇಕು, ಅಲ್ಲದ್ರೆ ಒಂದಿಷ್ಟು ಕುಂಕುಮ ಆದ್ರೆ ಅದಕ್ಕೆ ಹಚ್ಚಿಕೊಳ್ಬೇಕು. ಯಾಕಂದ್ರೆ ಇದ್ದಾನೆ ಅಂತೇಳಿ. ನನ್ನ ಬೈತಲೆ ಬೋಳಾಯಿತು ಅಂದ್ರೆ ಎಂಥದ್ದು?
ಎಂಥದ್ದು?
ಎಂತಗೆ ಅದೇ ಬೋಳಾಯ್ತಲ್ಲ, ಹೋಯ್ತಿದು ಅಂತ. ಕಡೆ ಕೊಡು, ಕೈ ನೀಡುದು ನೋಡು, ಕೊಡ್ತೇನೆ ಕೊಡ್ತೇನೆ. ಇನ್ನೊಂದುಂಟು, ಇದು ಒಡಿಬೇಕಿತ್ತು ನಾನು ನೀವು ಉದ್ದ ಮಲಗಿದಾಗ, ಗೊತ್ತಾಯ್ತಲ್ಲ. ಈಗ ಕಳಚುತ್ತಾ ಇರುವುದು ನಾನು, ಗೊತ್ತಾಯ್ತಲ್ಲ. ಈ ಗಂಡಸು ಕೊಡು ಕೊಡು.
ನಾನು ನನಗೊಂದು ಧೈರ್ಯ ಇಲ್ಲ, ನಾನು ಸತ್ರು ನೀನು ಹೊಡಿಲಿಕ್ಕಿಲ್ಲ ಅಂತ, ಅದಕ್ಕೆ ಈಗ ತೆಗೆಸುವುದು. ತೆಗಿ.
ಹೌದು, ತೆಗಿಸ್ತೇನೆ ತೆಗಿಸ್ತೇನೆ.
ಅದು ಮರ್ಯಾದೆ ಹೆಣ್ಮಕ್ಕಳು, ಗಂಡ ಸತ್ರೆ ಎದೆಯಲ್ಲಿ ಬಳೆ ಒಡೆಯುವುದು, ಗಂಡ ಸತ್ರೆ ಸಾವಿಗೂ ಬಾರದ ಹೆಣ್ಮಕ್ಕಳಿದ್ದಾರೆ.
ಹೌದು, ಅಲ್ಲ ಅದು ಅಲ್ಲ ಇದು ಯಾಕೆ ಕೇಳ್ತಾ ಇದ್ದೀರಿ ಅದು ನಾನು,
ಹೋಗು ಅಲ್ಲಿ ಇರು.
ಅಲ್ಲ ಇದು ಯಾಕೆ ಕೇಳುದು ನನಗೆ ಗೊತ್ತಾಗುತ್ತದೆ.
ಹ್ಞೂ
ಆಭರಣ ಕೊಡು ಕೊಡು ಅಂತ ಕೈ ಚಾಚುದು ಯಾಕೆ ನನಗೆ ಅರ್ಥ ಆಗುತ್ತದೆ. ಅಪ್ಪ ಸತ್ತರೆ ಆರು ತಿಂಗಳು ದುಃಖ, ಅಮ್ಮ ಸತ್ತರೆ ವರ್ಷಾಂತಿಕ ಒಂದು ವರ್ಷ ಆಗೋ ತನಕ ದುಃಖ, ಮಕ್ಕಳು ಸತ್ತರೆ ನಾವು ಸಾಯುವ ತನಕವೂ ದುಃಖ, ಪುತ್ರ ಶೋಕ ನಿರಂತರ. ಹೆಂಡತಿ ಸತ್ತರೆ
ಮತ್ತೊಬ್ಬಳೆ ಹೆಂಡತಿ ಸಿಕ್ಕುವಲ್ಲಿವರೆಗೆ.
ಆಗ ಅದು ಗೊತ್ತುಂಟು, ಅದು ತಿರುಗು, ಈಚೆ ತಿರುಗು, ಈಚೆ ತಿರುಗು, ಈಗ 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 ಆಗ ಅದಕ್ಕೆ ಕಾಯುದು ಈ ಗಂಡಸು.
ಇದು ಇದು ಯಾಕೆ ಗೊತ್ತುಂಟಾ?
ಹಾ, ಅದೇ ಹೇಳಿದ್ದು, ಎಲ್ಲ ಗಂಡಸರು ಅಷ್ಟೇ.
ಇನ್ನೊಂದು ನಾನು ಮದುವೆ ಆದ್ರೆ ಅವಳಿಗೆ ಕೊಡ್ಲಿಕ್ಕೆ. ಓ ಭದ್ರಕಾಳಿ, ಏ ಶೂರ್ಪಣಕಿ ತೆಗಿ, ಕೈಯದ್ದು ತೆಗಿ, ಕೈಯದ್ದು ಒಂದೊಂದು ಉಂಗುರದಲ್ಲಿ ಒಂದೊಂದು ಊರು ತೆಗಿಬಹುದು.
ಈ ಕಡೆ ಹೆಂಡತಿ ಚಿತೆ ಆರ್ಲಿಕ್ಕೆ ಪುರ್ಸೊತ್ತಿಲ್ಲ, ನೋಡ್ತದೆ. ಆಯ್ತಾ, ಎಂತದ್ದು ಕೊಡ್ತೇನೆ, ಆಯ್ತಲ್ಲ.
ತೆಗಿ, ಹಾಂ ತೆಗಿಯಲ್ಲಿ.
ಹಾ, ಇದು ಇಲ್ಲಿ ಇದ್ದವ್ರು ಯಾರಿಗೂ ಆಗ್ಲಿಕ್ಕಿಲ್ಲ, ಗೊತ್ತಾಯ್ತಲ್ಲ. ಆಯ್ತಲ್ಲ, ಹಣೆ ಬರಕ್ಕೆ ಆ ಚಂದ ಕಾಣುದಿಲ್ವಾ? ಚಂದ ಇಲ್ವಾ ನಾನು ಮತ್ತೆ ಕೊಟ್ಟಲ್ಲ ನಿಮಗೆ ಬೇಕಾದಲ್ಲ ಎಲ್ಲ ಕೊಡ್ಲಿಲ್ವಾ?
ಎಂಥದ್ದಾಯ್ತು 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 ಎಂಥದ್ದು? ಅದು ತೆಗಿ, ಅದು ತೆಗಿ, ತೆಗಿ.
ಯಾವುದು
ಅದು ನಾನು ನಾನು ಕಟ್ಟಿದ್ದಲ್ವಾ, ತೆಗಿ. ಅದು ಯಾಕೆ ನಿನಗೆ?
ಕಳಿಸುವುದಿಲ್ಲ, ಹಂಗಲ್ಲಿ ಕಳಿಸುವುದಿಲ್ಲ.
ಯಾಕೆ ಯಾಕೆ ಎಂಥದಕ್ಕೆ ಎಂಥದಕ್ಕೆ?
ಬೇಕು. ನಾಳೆ ನಾನು ಊರೂರು ತಿರುಗಾಡ್ತೇನೆ. ನಾನು ತಿರುಗಾಡು, ಇನ್ನು ಮನೆಯಿಂದ ಹೊರ ಬಂದರೆ ತಿರುಗಾಡೋದಲ್ಲ.
ಹಾಂ
ನಾನು ತಿರುಗುವಾಗ ಯಾರಾದರೂ ನನ್ನ ನೋಡಿದವರು ಕೇಳ್ತಾರೆ, ಯಾರಮ್ಮ ನೀನು, ಯಾರಕ್ಕ ನೀನು, ಒಳ್ಳೆ ಹೆಂಗಸಿನಾಗಿ ಕಾಣ್ತಿ, ಹೆಜೆ ಹಿ ಹಿ ಅಂತ ಹ್ಞೂ ಅವಳಿಗೆ ಕಾಣ್ತದೆ ಹಾಗೆ.
ಏನು? ಹ್ಞೂ
ಆಗ ನನಗೆ ಪರಿಚಯ,
ಅವರ ಕಣ್ಣಿಗೆ ಸೀಸ ಹಾಕಬೇಕು, ನಿನ್ನನ್ನು ಒಳ್ಳೆಯ ಹೆಂಗಸಿನ ಹಾಗೆ ಕಾಣ್ತಿತ್ತ ಹೇಳಿದರೆ.
ಆವಾಗ ನನಗೆ ಪರಿಚಯ ಹೇಳಲಿಕ್ಕೆ ಬೇಕು. ಮಾಹಿಷ್ಮತಿ ಅಂತ ಒಂದು ಊರುಂಟು, ಅಲ್ಲಿ ನೀಲಧ್ವಜ ಅಂತ ಒಬ್ಬ ನರಸತ್ತ ಗಂಡಸಿದ್ದಾನೆ.
ಹ್ಞೂ ಹ್ಞೂ
ಆ ಗಂಡಸು ಕಟ್ಟಿದ ಕರಿಮಣಿ, ನಾನು ಅವನ ಹೆಂಡತಿ ಅಂತ ನಿಮ್ಮ ಮರ್ಯಾದೆ ತೆಗೆದು ನಿಮ್ಮ ಹೆಸರು ಹೇಳಲಿಕ್ಕೆ ಬೇಕು. ಅದಕ್ಕೊಂದು ಇಟ್ಕೊಳ್ತೇನೆ, ಆಯ್ತಲ್ಲ? ಆಯ್ತಲ್ಲ, ಬರ್ತೇನೆ.
ನಾನು ಕರೀಲಿಲ್ಲ, ನಾನು ಕರೀಲಿಲ್ಲ. ಆ ಗರತಿ ಗಂಗಮ್ಮ
ಏನೋ ಗಂಡ ಹೆಂಡತಿ
ಎಲ್ಲ ಬಿಟ್ಟು ನಾಚಿಕೆ ಪುನಃ
ನಾಲ್ಕು ಮಾತು ಬರ್ತದೆ, ನಾಲ್ಕು ಮಾತು ಹೋಗುತ್ತದೆ. ಅಷ್ಟಕ್ಕೆ ನೀ ಅಷ್ಟಕ್ಕೆ ನೀ ನನ್ನ ಗಂಡಲ್ಲ, ನಾನು ನಿನ್ನ ಹೆಂಡತಿ ಅಲ್ಲದೆ ಬಿಡುದ ಬೇಡ.
ಎಲ್ಲ ಕೊಂಡೋಗಿ ಅಲ್ಲಿ ಭಂಡಾರದಲ್ಲಿ ಹಾಕಿ.
ಏನು ಮಗ ಸತ್ತು ದುಃಖದಲ್ಲಿ ಹೇಳಿದೆ, ನನ್ನನ್ನು ಬಿಡಬೇಡಿ, ನಾನು ನಿಮ್ಮ ಜೊತೆ ಇರ್ತೇನೆ ಅಂತ ಕೇಳುದಿಲ್ಲ, ಕೇಳುದಿಲ್ಲ. ಒಳಗಿಂದೊಳಗೆ ಉಂಟು, ಬರ್ಲಿ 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 ಅಂತ ಹೇಳ್ಕೊಂಡು.
ಅಲ್ಲಿ ಅಲ್ಲಿವರೆಗೆ ಅಲ್ಲಿವರೆಗೆ ಕಣ್ಣೀರು ಅಲ್ಲಿವರೆಗೆ ಕಣ್ಣೀರು ಸುರಿಸಿ ಹೇಳುವುದು, ಎಲ್ಲಿಯಾದ್ರೂ ನೀವು ಕರೀತಾನಂತ ಜನ್ಮದಲ್ಲಿ ಕರೆಯುವುದಿಲ್ಲ ಅಂತ ಹೇಳುವಾಗ ನಾನು ಸೋತು ಕೊಡುವುದಿಲ್ಲ, ಕೇಳುವುದಿಲ್ಲ, ನಾ ಹೇಳುವುದೂ ಇಲ್ಲ.
ಹಾ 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 ಏ ಅದೇ ಹೇಳಿದ್ದು, ನಿಮ್ಗೆ ಅರ್ಥ ಆಗ್ಲಿ ಅಂತ ಹೇಳ್ಕೊಂಡು. ಹಾ ಗೊತ್ತಾಯ್ತು, ಇಟ್ಕೊಳ್ಳಿ, ಆಯ್ತಲ್ಲ, ಎಲ್ಲ ನಿಮ್ಮ ಗಂಡಸರ ಹಣೆ ಬರಕ್ಕೆ ನಮಸ್ಕಾರ. ಹೌದಾ? ನೋಡಿ, ಎಲ್ಲರಿಗೂ ಹೆಂಡತಿ ಬಿಟ್ಟೋದ್ರೆ ಸಂತೋಷವೇ, ಬೇರೆ ಅಡ್ಡ ವ್ಯವಹಾರಕ್ಕಾಗುತ್ತದಲ್ಲ.
ದೇವರಾಣೆ, ನಾನೊಂದು ಮಾತು ಹೇಳ್ತೇನೆ, ಬೇಸರ ಮಾಡಬೇಡಿ. ಆಗಾಗ ಆಗಾಗ ಮನೆಯಲ್ಲಿ ಕಿರಿಕಿರಿ ಕೊಡುವ ಹೆಂಡತಿ ಇದ್ದರೆ ಹೋಗ್ತೇನೆ ನಾನು, ಹೋಗ್ತೇನೆ ನಾನು, ಸಾಯ್ತೇನೆ ನಾನು, ಸಾಯ್ತೇನೆ ಅಂತ ಹೇಳುವ ಹೆಂಗಸು ಸಂಸಾರದಲ್ಲಿದ್ದರೆ ಆ ಮನೆಗೆ ಬೇರೆ ಮಾಟ ಬೇಕು ಅಂತ ಇಲ್ಲ. ಆಗ ನಾವೇನು ಮಾಡಬೇಕು? ಕೈ ಮುಗಿದಮ್ಮ ತಾಯೇ, ನೀನು ಸಾಯುವುದಿದ್ದರೆ ಬೇಸಿಗೆಯಲ್ಲಿ ಒಳ್ಳೆ ಕಟ್ಟಿಗೆ ಒಣಗಿರುವ ಸಂದರ್ಭದಲ್ಲೇ ಸತ್ತೋಗು, ನಿನ್ನನ್ನು ಸುಟ್ಟು ನೆಂಟರಿಷ್ಟರಿಗೆ ನಿನ್ನ ಕೊನೆಯ ಊಟ ಹಾಕಲಿಕ್ಕಾದರೂ ನಮಗೊಂದು ಸುಲಭ ಆಗ್ತದೆ ಅಂತ ಹೇಳಿ ಕಳಿಸಿಕೊಡ್ಬೇಕು. ಯಥಾರ್ಥಕ್ಕಾದರೂ ಇದು ಹೆಂಡತಿ ಅಲ್ಲ, ನನ್ನ ಪ್ರಾಣ ಹಿಂಡುತಿ, ಇದು ಹೋದದ್ದೇ ಒಳ್ಳೆಯದಾಯಿತು.